ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜೈ ಶ್ರೀರಾಮ್. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತ ಭಾರತೀಯ ಜನತಾ ಪಾರ್ಟಿಯ ಮಂಡಲದ ಅಧ್ಯಕ್ಷರಾದಂಥ ಶಿವಾನಂದ ಮ್ಯಾಗೇರಿ ಅವರೇ, ಶಶಿಧರ್ ಎಲಿಗಾರ್ ಅವರೇ, ಶ್ರೀಕಾಂತ್ ದುಂಡಿಗೌಡ್ರೆ, ಮಾಲಿಂಗಪ್ಪ ಹಳವಳ್ಳಿ ಅವರೇ, ಹಿರಿಯ ನಾಯಕರಾದಂಥ DS Malagi ಅವರೇ, ನಾ ಕರೆಕ್ಟ್ ಅಂದೆ ನೋಡ್ರಿ, ಹಿರಿಯ ನಾಯಕರಂದ್ರೆ ಅಲ್ಲೇನೋ ನಿನಗೂ ಹಿರಿಯರವ್ರ, ಅವ ಕಾಯಂ ಕುಮಾರ ಹೌದಲ್ವ? ರಾಹುಲ್ ಗಾಂಧಿ ಆದರ್ಶ ಅದ್ರೋಗ ಅವನು ವಾಜಪೇಯಿ ಅವರ ಆದರ್ಶ. ಓಕೆ. ಶಶಿ ಹೊನ್ನಣ್ಣವರವರೇ, ಉಮೇಶ್ ಅಂಗಡಿ ಅವರೇ, ಶೋಭಾ ನಿಸ್ಸಿಮ್ಗೌಡ್ರೆ, ಮಹಂತೇಶ್ ಶಾಗೋಟಿ ಅವರೇ, ವಿಶ್ವನಾಥ್ ಹರವಿ ಅವರೇ, ಮಲ್ಲೇಶಪ್ಪ ಹರಿಜನ್ ಅವರೇ, ಉಷಾ ಬೆಳೆಕುದುರೆ ಅವರೇ, ಲಿಂಗರಾಜ್ ಹಳವಳ್ಳಿ ಅವರೇ, ಬಸವರಾಜ್ ನಾರಾಯಣಪುರ್ ಅವರೇ, ಬಂಕಾಪುರದ ಎಲ್ಲ ಪುರಸಭೆಯ ಸದಸ್ಯರೇ, ಕುಂದೂರು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯರೇ, ಆಗಮಿಸಿರುವಂಥ ಎಲ್ಲ ಆತ್ಮೀಯ ಸಹೋದರ ಸಹೋದರಿ, ಇನ್ನು ಅರ್ಧ ಗಂಟೆ ಒಳಗೆ ನಾವು ಈ ಕಾರ್ಯಕ್ರಮ ಮುಗಿಸ್ಬೇಕು. ನೀವು ಇಷ್ಟ ಹೇಳ್ಬಿಡ್ರಿ, ಲಘುನ ಮುಗಿಸ್ಬಿಡ್ನಂತ. ಎಲ್ಲಿ ಅವ್ನು ಕರ್ಕೊಂಡು ಹೋಗಪ್ಪ ಅವನ್ನ. ಇದು ನಮಗೆ ಪ್ರಾಬ್ಲಮ್ ಏನು ಬರಾಕತ್ತಂದ್ರೆ, ಮಧ್ಯಾಹ್ನ ಮಾಡಿದ್ರೆ ಬಿಸಿಲು ಇರ್ತೈತಿ, ರಾತ್ರಿ ಮಾಡಿದ್ರೆ ಇವ್ರು ಇರ್ತಾರೆ. ಸ್ನೇಹಿತರೆ, ದೇಶದಲ್ಲಿ ಕಳೆದ 10 ವರ್ಷದೊಳಗೆ ಏನು ಬದಲಾವಣೆ ಆಗಿದೆ ಅಂತ ನಾವು ನೋಡಿದ್ದೇವೆ. ನಮ್ಮ ದೇಶದ ಆರ್ಥಿಕ ಸ್ಥಿತಿಯಲ್ಲಿ ಇವತ್ತೇನು ಪರಿವರ್ತನೆ ಆಗ್ಯದ ಅಂತ ಅನ್ನೋದು, ಮಾತಾಡ್ಬಿಡ್ರಪ್ಪ ಇಲ್ಲಿ. ಇವತ್ತು ಇಲ್ಲೇ ಸಹಿತ ಏನು ಪರಿವರ್ತನೆ ಆಗ್ಯದ ಅಂತ ಅನ್ನೋದನ್ನು ನಾ ಹೇಳದಿದ್ದೇನೆ.
ದೇಶದ 80 ಕೋಟಿ ರೈತರಿಗೆ ಕಿಸಾನ್ ಸಮ್ಮಾನ ನಿಧಿ ಯೋಜನೆ ಏನು ಬಂದದ, ಅದು ನರೇಂದ್ರ ಮೋದಿ ಸರ್ಕಾರ ಕಾಲದಲ್ಲಿ ಬಂದಿದೆ ಸ್ನೇಹಿತರೆ. ಯಾರು ಸಾಲ ಮನ್ನಾ ಅಂತ ಭಾಷಣ ಮಾಡ್ತಾರ ಅವ್ರಿಗೊಂದು ಪ್ರಶ್ನೆ ಕೇಳಿ. ಸ್ವತಂತ್ರ ಭಾರತದ ಇತಿಹಾಸದೊಳಗ ಕೇವಲ 2 ಬಾರಿ ಈ ದೇಶದೊಳಗ ಸಾಲ ಮನ್ನಾ ಆಗ್ಯಾವ. ಒಂದು VP Singh ಕಾಲದೊಳಗ, ಇನ್ನೊಂದು UPA ಕಾಲದೊಳಗ. ಎಲ್ಲ ಸೇರಿ 65,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡ್ಯಾರ. ನಾವು ರೈತರ ಅಕೌಂಟದಲ್ಲಿ ಒಂದು ಬಟನ್ ಒತ್ತಿ ಒಂದು ನಯಾ ಪೈಸಾ ಭ್ರಷ್ಟಾಚಾರ ಇರಲಾರ್ದಂತೆ ನೇರವಾಗಿ ಅವರ ಅಕೌಂಟ್ಗೆ ಇಲ್ಲಿ ತನಕ 3 ಲಕ್ಷ ಕೋಟಿ ರೂಪಾಯಿ ಅವರ ಅಕೌಂಟಿಗೆ ಬಂದದ್ದು. ಯಾವುದು ಜಾಸ್ತಿ ಅನ್ನೋದನ್ನ ಲೆಕ್ಕ ಮಾಡ್ರಿ ನೀವು. 4,000 ಸನ್ಮಾನ್ಯ ಯಡಿಯೂರಪ್ಪನವರು ಹಾಕ್ತಾ ಇದ್ರು, ಬೊಮ್ಮಾಯಿ ಅವರು ಹಾಕ್ತಾ ಇದ್ರು. ಆ 4,000 ಬಂದ್ ಮಾಡಿ ಇವತ್ತು ರೈತರಿಗೆ ದ್ರೋಹ ಮಾಡಿರುವಂತಹದ್ದು ಯಾವುದಾದ್ರೂ ಸರ್ಕಾರ ಇದೆ, ಅದು ಕಾಂಗ್ರೆಸ್ ಸರ್ಕಾರ ಸ್ನೇಹಿತರೆ. ಈ ಕಾಂಗ್ರೆಸ್ ಸರ್ಕಾರ ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮ ಸರ್ಕಾರ ಇವರು. ಕಾಂಗ್ರೆಸ್ ಪಾರ್ಟಿನೇ ಸುಳ್ಳು ಹೇಳೋದು. 5 ಕೆಜಿ ಅಕ್ಕಿಯನ್ನ ಕೊಟ್ಟಿರುವಂತಹದ್ದು ಎಲ್ಲ ಬಡವರಿಗೆ 5 ಕೆಜಿ ಅಕ್ಕಿಯನ್ನ ಇವತ್ತಿಗೂ ಕೊಡ್ತಾ ಇರುವಂತಹದ್ದು, ಕಳೆದ 4 ವರ್ಷದಿಂದ ಕೊಡ್ತಾ ಇರುವಂತಹದ್ದು, ಮುಂದಿನ ಇನ್ನು 6 ವರ್ಷದವರೆಗೆ ಕೊಡೋದು ಅದು ನರೇಂದ್ರ ಮೋದಿ ಸರ್ಕಾರ ಸ್ನೇಹಿತರೆ. ಆದ್ರೆ ಎಷ್ಟು ಸುಳ್ಳು ಹೇಳ್ತಾರೆ, ಎಷ್ಟು ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟಾರ ನೋಡ್ರಿ. ಎಷ್ಟು ನಿರ್ಲಜ್ಜಿದ್ದಾರಂತಂದ್ರ 5 ಕೆಜಿ ಅಕ್ಕಿ ಕೊಡೋದು ಯಾರು? ನರೇಂದ್ರ ಮೋದಿ ಅವರು. 5 ಕೆಜಿ ಅಕ್ಕಿ ಕೊಡೋರವರು. ಅಡ್ವರ್ಟೈಸ್ಮೆಂಟ್ ಯಾರ್ದು? ಫೋಟೋ ಹಾಕೊಂಡು ಕಾಂಗ್ರೆಸ್ನವ್ರು ಅಡ್ವರ್ಟೈಸ್ಮೆಂಟ್ ಹಾಕೋತಾರೆ. ನುಡಿದಂತೆ ನಡೆದಿದ್ದೇವೆ. ಇನ್ನೂ ಅನೇಕರಿಗೆ 5 ಕೆಜಿ ದುಡ್ಡು ಕೊಡ್ತೀವಿ ಅಂತಂದ್ರು, ಬಹಳ ಜನಕ್ಕೆ ದುಡ್ಡ ಬರ್ತಾ ಇಲ್ಲ. ಪ್ರತಿ ಮನೆಗೆ ಹರ್ ಘರ್ ನಲ್ ಜಲ್ ಮೂಲದಕ್ಕ ಪೈಪ್ಲೈನ್ ಹಾಕುವಂತ ಪ್ರಶ್ನೆ ಬಂತು.
ನಮ್ಮ ಕ್ಯಾಬಿನೆಟ್ದಲ್ಲಿ ವಿಷಯ ಬಂದಿತ್ತು, ಪಟ್ಟಣದೊಳಗೆ ನೀರು ಕೊಡುವಂತ ಕೆಲಸ ಮುನ್ಸಿಪಾಲ್ಟಿದು, ಪಟ್ಟಣ ಪಂಚಾಯತಿದು, ಪುರಸಭೆದು ಇರ್ತದೆ. ಗ್ರಾಮದೊಳಗೆ ಗ್ರಾಮ ಪಂಚಾಯತಿ ಇರ್ತದೆ. ಆ ಗ್ರಾಮ ಪಂಚಾಯತಿಗೆ, ಆ ಪಟ್ಟಣ ಪಂಚಾಯತಿಗೆ, ಆ ಮುನ್ಸಿಪಾಲ್ಟಿಗೆ, ಆ ಮಹಾನಗರ ಪಾಲಿಕೆಗೆ ದುಡ್ಡು ಕೊಡುವ ಕೆಲಸ ರಾಜ್ಯ ಸರ್ಕಾರದ. ಆದ್ರೆ ಮೋದಿ ಸರ್ಕಾರದ ಕಾಲದಲ್ಲಿ ಈ ಪ್ರಶ್ನೆನೂ ಬಂತು, ರಾಜ್ಯದವರು ಮಾಡ್ತಾರ, ನೀವ್ಯಾಕೆ ಮಾಡ್ತೀರಿ ಅಂತ ಅಧಿಕಾರಿಗಳು ಪ್ರಶ್ನೆ ಇಟ್ರು. ನರೇಂದ್ರ ಮೋದಿ ಅವರು ಒಂದು ಮಾತು ಹೇಳಿದ್ರು, ನಾನು ಬಡತನದಲ್ಲಿ ಬಂದಿದ್ದೇನೆ, ನನ್ನ ತಾಯಿ ಪಕ್ಕದ ಮನೆಗೆ ಹೋಗಿ ಕೆಲಸವನ್ನ ಮಾಡಿ ಮನೆ ಕೆಲಸಗಳನ್ನ ಮಾಡಿ ಬಾವಿಗೆ ಹೋಗಿ ನೀರು ತಗೊಂಬಂದು ನಮ್ಮ ಬಡತನದಲ್ಲಿ ನಮ್ಮನ್ನು ಸಾಕಿ ಸಲುಹಿದ್ದಾಳೆ. ಈ ದೇಶದಲ್ಲಿ ಒಬ್ಬಳೇ ಒಬ್ಬಳ ತಾಯಿ ಕೂಡ ಈ ರೀತಿ ಕೊಡ ಹಿಡ್ಕೊಂಡು ನೀರಿಗೆ ಹೋಗಬಾರ್ದು, ಅದಕ್ಕೆ ಅದು 5 ಲಕ್ಷ ಕೋಟಿ ಅಲ್ಲ 10 ಲಕ್ಷ ಕೋಟಿ ಆದರೂ ದುಡ್ಡು ಕೊಡ್ತೇನೆ ಅಂತ ಕೊಟ್ಟಿರುವಂತಹ ಪುಣ್ಯಾತ್ಮ ಅದು ನರೇಂದ್ರ ಮೋದಿ ಸ್ನೇಹಿತರು. ಯಾವಾಗ ಮನೆ ತನಕ ಪೈಪ್ಲೈನ್ ಹಾಕಿದ್ವಿ, ಕೆಲವು ಕಡೆ ನೀರಿನ ಸೋರ್ಸ್ ಅಂದ್ರೆ ನೀರಿನ ಮೂಲ ಇರಲಿಲ್ಲ, ಕೆಲವು ಕಡೆ ಬೋರ್ ಹೊಡೆದ್ರು ನೀರು ಹತ್ತಿರಲಿಲ್ಲ, ಸಮೀಪದ ಕೆರೆ ಇರಲಿಲ್ಲ. ಹಾಗಾಗಿ ಸಮೀಪದ ನದಿಗಳು ಎಲ್ಲೆಲ್ಲವ ಅಲ್ಲಿ ನದಿಗಳಿಂದ ನೀರು ಕೊಡುವಂತ ವ್ಯವಸ್ಥೆಯನ್ನ ಮಾಡಿ ಧಾರವಾಡ ಜಿಲ್ಲೆಗೆ, ಇಡೀ ಧಾರವಾಡ ಜಿಲ್ಲೆಗೆ ಮಲಪ್ರಭಾದಿಂದ ಕುಡಿಯೋ ನೀರನ್ನ ಎಲ್ಲಾ ಹಳ್ಳಿಗಳಿಗೂ ಮಲಪ್ರಭಾದಿಂದ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದರೆ, ಶಿಗ್ಗಾಂವ್ ತಾಲೂಕಿನ 92 ಗ್ರಾಮಗಳಿಗೆ, ಸವಣೂರು ತಾಲೂಕಿನ 47 ಗ್ರಾಮಗಳಿಗೆ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಅದನ್ನು ಒಪ್ಪಿಸಿ ಇವತ್ತು 410 ಕೋಟಿ ರೂಪಾಯಿ ಕೊಟ್ಟು 92 ಮತ್ತು 47 ಗ್ರಾಮಗಳಿಗೆ ನೇರವಾಗಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದು ನರೇಂದ್ರ ಮೋದಿ ಸರ್ಕಾರದ ಕೊಡುಗೆ ಸ್ನೇಹಿತರು. ಆಯುಷ್ಮಾನ್ ಭಾರತ, ಈ ಆಯುಷ್ಮಾನ್ ಭಾರತ ಯೋಜನೆ ಇದು ಜಗತ್ತಿನಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ಯೋಜನೆ. ಒಂದು ಕಾಲದೊಳಗ ಈ ಯೋಜನೆ ಬರೋಕ್ಕಿಂತ ಮೊದಲು, ಒಂದು ಕಾಲದೊಳಗಲ್ಲ, ಈ ಯೋಜನೆ ಬರೋಕ್ಕಿಂತ ಮೊದಲ ಯಾರಾದರೂ ವಿಶೇಷವಾಗಿ ಬಡವರ ಮನೆಯಲ್ಲಿ ಸ್ವಲ್ಪ 60-65 ವಯಸ್ಸಾದವ್ರಿಗೆ ಏನಾದರೂ ತೊಂದರೆ ಆದರೆ ಹೇಳಲಿಕ್ಕೆ ಹೋಗ್ತಿರ್ಲಿಲ್ಲ, ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ. ಯಾಕಂದ್ರೆ ಆಸ್ಪತ್ರೆಗೆ ಖರ್ಚು ನೀಗುವಂಥ ಸಾಮರ್ಥ್ಯ ಇರ್ತಿರ್ಲಿಲ್ಲ. ಆದರೆ ಇವತ್ತು ಆಯುಷ್ಮಾನ್ ಆರೋಗ್ಯ ಭಾರತ ಯೋಜನೆಯಲ್ಲಿ ಯಾರಿಗೂ ಕೂಡ ಈ ರೀತಿ ಆಗುವಂಥ ಅವಶ್ಯಕತೆ ಇಲ್ಲ. ಪ್ರೈವೇಟ್ ಆಸ್ಪತ್ರೆಗಳಿಗೆ ಹೋದರೂ ಸಹಿತ, ಖಾಸಗಿ ಆಸ್ಪತ್ರೆಗಳಿಗೆ ಹೋದರೂ ಸಹಿತ 5 ಲಕ್ಷ ರೂಪಾಯಿವರೆಗಿನ ಬಿಲ್ಲ ತುಂಬುವಂಥ ವ್ಯವಸ್ಥೆಯನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಸ್ನೇಹಿತರೆ, ಜಗತ್ತಿನ ಅತಿ ದೊಡ್ಡ ಆರೋಗ್ಯ ಯೋಜನೆ ಇದು. ಈ ರೀತಿಯಾಗಿ ಎಲ್ಲ ಮನೆಗಳಿಗೆ ಉಜ್ವಲ ಎಲ್ಲ ಮನೆಗಳಿಗೆ ನಾವು ಉಜ್ವಲ ಗ್ಯಾಸ್ ಅನ್ನ ಕೊಡುವಂತ ಕೆಲಸ ಮಾಡಿದ್ದೆವು, ಉಚಿತವಾಗಿ ಕೊಟ್ಟಿದ್ದೆವು. ಅವೆಲ್ಲ ರೇಟ್ ಜಾಸ್ತಿ ಮಾಡಿ ಸಿದ್ದರಾಮಯ್ಯನವ್ರು ಮಾಡ್ಯಾರ, ಅವ್ರಿಗೆ ಗೊತ್ತಿಲ್ಲ ಪಾಪ. ಏ ಕೂತ್ ಕೇಳಪ್ಪ, ಇಲ್ಲ ಹೋಗ್, ಕೂತ್ ಕೇಳ, ಇಲ್ಲ ಹೋಗಪ್ಪ. ಈ ಎಣ್ಣೆ ಬಿತ್ತಂದ್ರೆ ಈ ಪ್ರಾಬ್ಲಮ್ ನೋಡ್ರಿ ಒಟ್ಟು ಇದು ಎಣ್ಣೆ ಗಿರಾಕಿದ ಪ್ರಾಬ್ಲಮ್ ನಮ್ಗೆ ಒಟ್ಟು ರಾತ್ರಿ. ಸಿದ್ದರಾಮಯ್ಯ ಇಷ್ಟು ರೇಟ್ ಏರ್ಸಾರ ಎಣ್ಣೆ, ಆದ್ರೂ ಬಿಡುದಿಲ್ಲ ಮಂದಿ. ಇವತ್ತ ಮನೆಗೆ ರೊಕ್ಕ ನಾವು ಕೊಡ್ತೀವಿ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅದ. ಆ ಯೋಜನೆ ಪ್ರಕಾರ ಮನಿ ಕಟ್ಟಿಸ್ಬೇಕಾದಂತ ಕೆಲಸ ರಾಜ್ಯ ಸರ್ಕಾರದ್ದು. ಅದನ್ನು ಸೆಲೆಕ್ಟ್ ಮಾಡೋರು ಗ್ರಾಮ ಪಂಚಾಯತಿಯವರು. ದೇಶದೊಳಗೆ ಮೊದಲನೇ ಬಾರಿಗೆ ಆರ್ಥಿಕ ಸಂಕಷ್ಟ ಅಥವಾ ಆರ್ಥಿಕ ಕೊರತೆ ಇರಲಾರ್ದಂಥ 10 ವರ್ಷ ಇದ್ರೆ ಅದು ನರೇಂದ್ರ ಮೋದಿಯವರ 10 ವರ್ಷ. ಸ್ನೇಹಿತರೆ, ಇದನ್ನು ಅತ್ಯಂತ ಅಭಿಮಾನದಿಂದ ಹೇಳ್ಬೋದು ನಾವು. ಇದಕ್ಕೆ ಕಾರಣ ಒಂದು, ಕಾಂಗ್ರೆಸ್ ಕಾಲಖಂಡದಲ್ಲಿ ಏನು ಒಂದು ಭ್ರಷ್ಟಾಚಾರ ನಡೀತಾ ಇತ್ತು, ಅಂಕಿ ಸಂಖ್ಯೆ ಸಮೇತ ನಾ ಕೊಡ್ತೀನಿ ನಿಮಗ. ಇಲ್ಲಿ ಕೂಡ ಇಲ್ಲಿ ಯಾಕೆ ಹಿಂದೆ ನಿಂತು ಮಾತಾಡ್ತೀರಪ್ಪ? ಅವರೊಬ್ಬರು ಡಿಸ್ಟರ್ಬ್ ಮಾಡ್ತಾರೆ, ನೀವು ಡಿಸ್ಟರ್ಬ್ ಮಾಡ್ತೀರಲ್ಲ. 12 ಲಕ್ಷ ಕೋಟಿ ರೂಪಾಯಿಯ ಭ್ರಷ್ಟಾಚಾರ ಮಾಡೋದು, 12 ಲಕ್ಷ ಕೋಟಿ. ಈ 12 ಲಕ್ಷ ಕೋಟಿ ರೂಪಾಯಿ ಭ್ರಷ್ಟಾಚಾರ ಬರೇ ಈಗೇನು ನಾನು ನೋಡ್ತಾ ಇದ್ದೇನೆ, ನನ್ನ ಕಲ್ಲಿದ್ದಲು ಇಲಾಖೆಯಲ್ಲೇ ಮಾಡಿದ್ದು. 2,86,000 ಕೋಟಿ ರೂಪಾಯಿ ಕಲ್ಲಿದ್ದಲೊಳಗೆ ಭ್ರಷ್ಟಾಚಾರ, ಕಾಮನ್ವೆಲ್ತ್ ಗೇಮ್ಸ್ದಾಗ ಭ್ರಷ್ಟಾಚಾರ. ಇವತ್ತು ನಮ್ಮ ದೇಶದೊಳಗ ಅನೇಕರಿಗೆ 5G ಬರ್ತಾ ಇದೆ. ಇಲ್ಲಿಗ ಶುರು ಆಗೈತಿ ಇಲ್ಲಿ 5G. ಅಕಸ್ಮಾತ್ ಇಲ್ಲಿ ಬಂದಿರಲಿಲ್ಲ ಅಂದ್ರೆ ಈಗ ಬರ್ತದೆ ಇನ್ನೊಂದು ತಿಂಗಳು 1.5 ತಿಂಗಳದಾಗ. ಎಲ್ಲ ಕಡೆ 5G ಶುರು ಮಾಡಿ ನಾವು. 5G ಒಳಗ ಯಾರೇ ಭ್ರಷ್ಟಾಚಾರ ಆಗೈತಿ ಅಂತ ಹೇಳಿದ್ರ ದೇಶೀಯ ಟೆಕ್ನಾಲಜಿಯನ್ನು ಉಪಯೋಗಿಸಿ, ನಮ್ಮದೇ ಸ್ಪೆಕ್ಟ್ರಮ್ ಅನ್ನು ಉಪಯೋಗಿಸಿ 5G ಟೆಕ್ನಾಲಜಿಯನ್ನ ಎಲ್ಲರಿಗೂ ಕೊಟ್ಟಿದ್ದೇವೆ. ನಮ್ಮ ಸರ್ಕಾರ ಬರೋಕ್ಕಿಂತ ಮೊದಲು ಎಲ್ಲರ ಕೈಯಾಗಿದ್ದಂಥ ಫೋನ್ ವಿದೇಶದಿಂದ ಬಂದಿದ್ದಿತ್ತು. ಇವತ್ತು ನಮ್ಮ ದೇಶದೊಳಗೆ ಉಪಯೋಗ ಮಾಡುವಂಥ ಆಲ್ಮೋಸ್ಟ್ 100% ಫೋನು ಭಾರತದಲ್ಲಿ ಉತ್ಪಾದನೆ ಮಾಡಿದಂಥ ಫೋನು ಸ್ನೇಹಿತರೆ. ಜಗತ್ತಿನ 60 ದೇಶಗಳಿಗೆ ಭಾರತ ಇವತ್ತು ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಹೀಗಾಗಿ ದೇಶದ ಆರ್ಥಿಕತೆ ಏನಿದೆ, ನಾವು ಆಡಳಿತಕ್ಕೆ ಬಂದಾಗ ನಮ್ಮ ದೇಶದೊಳಗೆ 2 ಮೊಬೈಲ್ ಫ್ಯಾಕ್ಟರಿ ಇದ್ದು, ಇವತ್ತು ಎಷ್ಟಿದ್ದಾವಂತ ಒಂದು ಅಂದಾಜು ಮಾಡ್ಬೋದು ನೋಡ್ರಿ ಯಾರೇ. 110 ಫ್ಯಾಕ್ಟ್ರಿಗಳಾಗ್ಯಾವ ಇವತ್ತು. ಅದರಿಂದ ಅನೇಕರಿಗೆ ಉದ್ಯೋಗ. ನಮ್ಮ ರಸ್ತೆಗಳು, ಈ ರಸ್ತೆಗಳದ್ದು ನಿಮ್ದ ಇಲ್ಲೇ ರಸ್ತೆ ಬಾಜುಕ ನ್ಯಾಷನಲ್ ಹೈವೇ NH 4 ಹುಬ್ಬಳ್ಳಿಯಿಂದ ಚಿತ್ರದುರ್ಗ ತನಕ ಆ ರಸ್ತೆ 2 ಲೇನ್ ಇತ್ತದು. ನಾವು ಹೇಳಿದ್ವಿ ಮೊದಲೇದ್ದು ಅದನ್ನು ಶುರು ಮಾಡಿದ್ದು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಶುರು ಮಾಡಿದ್ರು ಸಹಿತ ಆ ರಸ್ತೆ 4 ಲೇನ್ ಮಾಡುವಂಥದ್ದು. 2004ರ ದುರ್ದೈವದಿಂದ ವಾಜಪೇಯಿ ಸರ್ಕಾರ ಹೋದ ನಂತರ ಕಾಂಗ್ರೆಸ್ನವರ ಕಿರಿಕಿರಿ ಕಾರಣದಿಂದ ಕಾಂಟ್ರಾಕ್ಟರ್ ಓಡೋದ. ಕೊನೆಗೆ ತರಾತುರಿಯಲ್ಲಿ ರಸ್ತೆ ಮುಗಿಸಿದ್ರು. ಎಲ್ಲಿಯೂ ಕೂಡ ಅಂಡರ್ ಪಾಸ್ ಮಾಡಲಿಲ್ಲ. ಬರೇ 4 ಲೇನ್ ಇತ್ತು, ಅದನ್ನು 6 lane with service road ಮಾಡ್ರಿ ಅಂತ ಹೇಳಿದ್ವಿ ನಾವು. ಆಸ್ಕರ್ ಫರ್ನಾಂಡಿಸ್ UPA ಕಾಲದಾಗ ಮಂತ್ರಿ ಇದ್ರು. ಅವಾಗ ಅವ್ರು ಮಾಡ್ಲಿಕ್ಕೆ ಆಗುದಿಲ್ಲ, ಅಲ್ಲೇ ಟ್ರಾಫಿಕ್ ಇಲ್ಲ ಅಂತ ಬರೆದ್ರು. ನಾನು ಮತ್ತು ಬೊಮ್ಮಾಯಿ ಅವರು ಗಡ್ಕರಿ ಅವ್ರ ಕಡೆ ಹೋಗಿ ನಮ್ಮ ಸರ್ಕಾರ ಬಂದ ನಂತರ ನಾವು ವಿನಂತಿ ಮಾಡಿದಾಗ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಆಗಮಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ.
ಇಲ್ಲೇ ಯಾಕೆ ಇಳಕತ್ರು ಅವ್ರು?
ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ. ಸಮಯ ಬಹಳ ಕಮ್ಮಿ ಅದ, ದಯಮಾಡಿ ಕೂಡ್ರಿ, ನಾನು ಭಾಷಣ ಮುಗಿಸ್ತೀನಿ, ಅವ್ರು ಮಾತಾಡ್ತಾರ. ನಾ ಇಷ್ಟ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಇದೇ ನಿಮ್ಮ ರಸ್ತೆ ಆಗಿರಲಿಲ್ಲ, ಆ ರಸ್ತೆ 6 ಲೇನ್ ಮಾಡಿದ್ವಿ. ಮತ್ತು ಹಳ್ಳಿಕೇರ್ ಬಸವೇಶ್ವರ ದೇವಸ್ಥಾನದ ಹತ್ತಿರ ಅಂಡರ್ ಪಾಸ್ ನಿಮ್ಮ ಡಿಮಾಂಡ್ ಬಹಳ ಹಳೆಯದಿತ್ತು. ಶಿಗ್ಗಾವಿಯಿಂದ ಹಿಡ್ಕೊಂಡು, ಹುಬ್ಬಳ್ಳಿಯಿಂದ ಹಿಡ್ಕೊಂಡು ಶಿಗ್ಗಾಂವ್ ದಾಟು ತನಕ ನಾವು ಎಲ್ಲೆಲ್ಲಿ ಅಗತ್ಯದ ಎಲ್ಲಾ ಕಡೆ ನಾನು ಬೊಮ್ಮಾಯಿಯವರು ಸೇರಿ ಅಂಡರ್ ಪಾಸ್ಗಳನ್ನು ಮಾಡಿಸಿ, 6 ಲೇನ್ ಮಾಡಿಸಿ, ಸರ್ವಿಸ್ ರೋಡ್ ಮಾಡಿ ಕೊಟ್ಟಿದ್ದೇವೆ. ಇದು ನಾವು ನಮ್ಮ ಕೆಲ ಕಾರ್ಯದಲ್ಲಿ ಮಾಡಿದಂಥದ್ದು. ಅನೇಕ ಸ್ಕೂಲ್ಗಳಿಗೆ ಬಣ್ಣ ಹಚ್ಚೋದು ಎಲ್ಲ ಕೆಲಸ ಆಗಿದೆ. ನಾನು ಆ ವಿವರಕ್ಕೆ ಹೋಗೋದಿಲ್ಲ. ಈಗ ಪ್ರೈವೇಟ್ ಕಂಪನಿಗಳಿಗೆ ಸಾಲಿಗೆ ಬಣ್ಣ, ಟಾಯ್ಲೆಟ್, ಸ್ಕೂಲ್ ರೂಮು ಎಲ್ಲ ಕೊಟ್ಟಿದ್ದೇವೆ. ಆದ್ದರಿಂದ ನಾನು ಹೆಚ್ಚು ವಿವರಕ್ಕೆ ಹೋಗುವುದಿಲ್ಲ.